ನಮಸ್ತೆ ಸ್ನೇಹಿತರೆ, Human Rights News Kannada ಕ್ಕೆ ಎಲ್ರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ. ನಮ್ಮೊಂದಿಗೆ ವಿಜಯ್ ವಾಸು ಪೂಜಾರಿ ಅವರು, ವಕೀಲರು, ಹಿಂದೆ ಪೋಕ್ಸೋ ವಕೀಲರಾಗಿದ್ದಂಥವರು, ಇವತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ವಕಾಲತ್ತನ್ನು ಹಾಕಿದಂಥವರು. ಅವರಿಗೆ ಕಾರ್ಯಕ್ರಮಕ್ಕೆ ವಿಶೇಷವಾದ ಸ್ವಾಗತ. ನಮಸ್ತೆ ಸರ್.
ನಮಸ್ತೆ
ಸರ್. ನಿನ್ನೆ ಮಹೇಶ್ ಶೆಟ್ಟಿ ತಿಮರೋಡಿಯ ಮೇಲೆ ಯಾವೆಲ್ಲ ಪ್ರಕರಣಗಳು ದಾಖಲಾಗಿದ್ವು, ಯಾವೆಲ್ಲ ಸೆಕ್ಷನ್ಗಳು ಹಾಕಿದ್ವು ಅವರಿಗೆ?
ಸರ್. ಅದು ನಿನ್ನೆ ದಾಖಲಾದದ್ದಲ್ಲ, ಅವರ ಮೇಲೆ ಹದಿನೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ತ ಐದಕ್ಕೆ ದಾಖಲಾಗಿತ್ತು ಬ್ರಹ್ಮಾವರ ಠಾಣೆಯಲ್ಲಿ. ಅದನ್ನು ರಾಜೀವ ಕುಲಾಲ್ ಎಂಬುವರು ದಾಖಲು ಮಾಡಿದ್ರು. ಅದರ ಫಿರ್ಯಾದಿದಾರರು ರಾಜೀವ ಕುಲಾಲ್ ಆಗಿದ್ರು. ಆನಂತರ ನಿನ್ನೆ ಅವರು ತನಿಖೆಗೆ ಅಂತ ಬಂದಿದ್ರು, ಅವರದೇ ಗಾಡಿಯಲ್ಲಿ ಬಂದಿದ್ರು. ಆನಂತರ ನಾನು ಕೂಡ ಸ್ಟೇಷನ್ಗೆ ಹೋಗಿದ್ದೆ. ಒಂದು ಹನ್ನೆರಡು ಗಂಟೆಯಿಂದ ಸಂಜೆ ಪೊಲೀಸ್ ಕಸ್ಟಡಿಗೆ ಪೊಲೀಸರು ಅವರನ್ನು ನ್ಯಾಯಾಲಯಕ್ಕೆ ಹಾಜರು ಮಾಡುವವರೆಗೂ ಕೂಡ ನಾನು ಅವರೊಟ್ಟಿಗೆ ಇದ್ದೆ. ಇಲ್ಲಿ ಏನಂದ್ರೆ ಹದಿನಾರನೇ ತಾರೀಕಿಗೆ ಅವರೊಂದು ವಿಡಿಯೋ ಮಾಡಿದ್ರು, ಅದು ವೈರಲ್ ಆಗಿತ್ತು ಅಂತ. ಆ ಶಾಂತಿ ಭಂಗ ಆಗ್ತದೆ, ಸಮಾಜದಲ್ಲಿ ಶಾಂತಿ ಭಂಗ ಆಗ್ತಾ ಇದೆ, ಅದಕ್ಕಾಗಿ ಅವರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅಂತ ಅವರ ಮೇಲೆ ಈ ಪ್ರಕರಣ ದಾಖಲಾಗಿತ್ತು.
ಈ ಈ
ಅವರು ಅವತ್ತು ಬಿ ಎಲ್ ಸಂತೋಷ್ ಕುಮಾರ್ ಅಂದ್ರೆ ರಾಷ್ಟ್ರೀಯ ಬಿಜೆಪಿ ವಕ್ತಾರರವರ ವಿರುದ್ಧ ಕೆಲವೊಂದು ಅವಹೇಳನಕಾರಿ ಮಾತಾಡಿದ್ರು ಅಂತ ಅವರ ಮೇಲೆ ಪ್ರಕರಣ ದಾಖಲಾಗಿತ್ತು.
ಈ ರಾಜು ಕುಲಾಲ್ ಅನ್ನೋರಿಗೂ ಮತ್ತು ಈ ನಮ್ಮ ಏನು ಬಿ ಎಲ್ ಸಂತೋಷ್ ಅವ್ರಿಗೂ ಏನು ಸಂಬಂಧ
ಸರ್? ಅವರು ಒಂದೇ ಪಕ್ಷದವರು ಆಗಿರುವುದರಿಂದ ಅವರ ಯಾವುದೇ ಬೇರೆ ಸಂಬಂಧಗಳಿಲ್ಲ, ಒಂದೇ ಪಕ್ಷದ ಕಾರ್ಯಕರ್ತರಾಗಿದ್ರು ಎಂಬುದು ನಾನು ತಿಳಿಯಪಟ್ಟಿದ್ದೆ.
ಈಗ ಇಲ್ಲಿ ಒಂದು ಪ್ರಶ್ನೆ ನಾನು ಕೇಳಲೇಬೇಕು. ಪಕ್ಷಕ್ಕೆ ಸಂಬಂಧಪಟ್ಟವರು ಇವರು ಹೇಳ್ತಾ ಇರೋದು ವೈಯಕ್ತಿಕ ನಿಂದನೆ. ವೈಯಕ್ತಿಕ ನಿಂದನೆ ಆರೋಪವನ್ನ ಈಗ ಸಂತೋಷ್ ಬಿ ಎಲ್ ಸಂತೋಷ್ ಅವರೇ ಪ್ರಕರಣವನ್ನ ದಾಖಲಿಸಬೇಕಿತ್ತು. ನನಗೆ ನಿಮ್ಮ ನಿಮ್ಮಷ್ಟು ಗೊತ್ತಿಲ್ಲ, ಯಾಕಂದ್ರೆ ನೀವು ನ್ಯಾಯವಾದಿಗಳು, ಆದರೆ ಪ್ರಶ್ನೆಯನ್ನ ಕೇಳ್ತಾ ಇದ್ದೀನಿ. ಮಾಡಬೇಕಿತ್ತು ಅನ್ನೋದು ಸಾಮಾನ್ಯವಾದ ಒಂದು ಪ್ರಶ್ನೆ.
ಸರ್, ಇಲ್ಲಿ ನೀವು ಹೇಳಿದ್ದು ನೂರಕ್ಕೆ ನೂರು ಸರಿ. ಯಾಕಂದ್ರೆ ಇಲ್ಲಿವರೆಗೆ ಬಿ ಎಲ್ ಸಂತೋಷ್ ಅವರು ಈ ವಿಡಿಯೋಗೆ ಸಂಬಂಧಪಟ್ಟಂತೆ ಯಾವುದೇ ಹೇಳಿಕೆಯನ್ನಾಗ್ಲಿ ಅಥವಾ ಪ್ರಕರಣವನ್ನಾಗ್ಲಿ ದಾಖಲು ಮಾಡಲಿಲ್ಲ, ಇದು ಸ್ಪಷ್ಟವಾಗಿದೆ. ಮತ್ತೆ ಇನ್ನೊಂದೇನಂದ್ರೆ, ಈಗ ನಮ್ಮ ಮುಂದೆ ಇರೋದು, ಮತ್ತೆ ನಾವು ನಿನ್ನೆ ಕೂಡ ಕೋರ್ಟ್ನ ಗಮನಕ್ಕೆ ತಂದಿದ್ದೇವೆ, ಇದು ವೈಯಕ್ತಿಕವಾಗಿ ಹೇಳಿದಾರಂತ ಅವರ ದೂರಿನಲ್ಲೇ ಕ್ಲಿಯರ್ ಆಗಿ ಅವರು ಹೇಳಿದ್ದಾರೆ. ಬಿ ಎಲ್ ಸಂತೋಷ್ ಅವರ ವಿರುದ್ಧ ವೈಯಕ್ತಿಕವಾಗಿ ಅವರು ಮಾತಾಡಿದ್ದಾರೆ ಅಂತ ಹೇಳಿದ್ದಾರೆ. ನನ್ನ ನಾನ್ ನಾನು ನ್ಯಾಯಾಲಯದಲ್ಲಿ ನ್ಯಾಯಾಲಯವನ್ನು ಮನವರಿಕೆ ಮಾಡಿದ್ದೇನೆಂದ್ರೆ, ಬಿ ಎಲ್ ಸಂತೋಷ್ ಅವರೇ ಪ್ರಕರಣ ದಾಖಲು ಮಾಡ್ಬೋದಿತ್ತು, ಅವ್ರು ಯಾಕೆ ಮಾಡಲಿಲ್ಲ? ಮತ್ತೆ ಇನ್ನೊಂದೇನಂದ್ರೆ, ಹದಿನಾರನೇ ತಾರೀಕಿಗೆ ಆ ವಿಡಿಯೋ ವೈರಲ್ ಆಗಿದೆ. ಹದಿನಾರನೇ ತಾರೀಕಿಗೆ ಆ ವಿಡಿಯೋ ವೈರಲ್ ಆಗಿದ್ರೆ ಇಪ್ಪತ್ತೊಂದನೇ ತಾರೀಕಿನವರೆಗೆ, ಅಂದ್ರೆ ನಿನ್ನೆ ಇವರನ್ನು ಮಹೇಶ್ ತಿಮರೋಡಿ ಅವರನ್ನು ನ್ಯಾಯಾಲಯಕ್ಕೆ ಹಾಜರು ಮಾಡುವವರೆಗೆ ಯಾವುದೇ ಘಟನೆಗಳು ನಡೀಲಿಲ್ಲ ಆ ವಿಡಿಯೋದಿಂದ. ಅದರಿಂದ ಸಮಾಜದಲ್ಲಿ ಶಾಂತಿ ಭಂಗ ಆಗುವಂತ ಯಾವುದೇ ಘಟನೆ ನಡೆಯದೇ ಇರುವುದರಿಂದ ಈ ಪ್ರಕರಣವನ್ನು ಯಾಕೆ ಪೊಲೀಸ್ನವರು ಅಷ್ಟು ಗಂಭೀರವಾಗಿ ತಕೊಂಡ್ರು ಎಂಬುದೇ ಒಂದು ಪ್ರಶ್ನಾರ್ಥಕವಾಗಿ ಉಳಿದಂತ.
ಈಗ ಬಿ ಎಲ್ ಸಂತೋಷ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ಅದರಲ್ಲಿ ಸಾಮಾಜಿಕ ಶಾಂತಿ ಭಂಗ ಏನಾಗುತ್ತೆ? ಅದು ವೈಯಕ್ತಿಕ ನಿಂದನೆ ಅಲ್ವಾ
ಸರ್? ಒಂದು ವೇಳೆ ಎಲ್ಲೋ ಒಂದು ಕಡೆ ಮಹೇಶ್ ತಿಮ್ಮರೋಡಿಯವರು ಯಾವುದೋ ಒಂದು ಧರ್ಮದ ವಿರುದ್ಧವಾಗಿ ಮಾತಾಡಿದ್ರೆ ನಾನು ಒಪ್ತಿದ್ದೆ, ಸರಿಯಾ? ಅಥವಾ ಯಾವುದೋ ಒಂದು ಆ ಬೇರೆ ಗುಂಪುಗಳ ಬಗ್ಗೆ ಹೇಳಿದ್ರೆ ನಾನು ಒಪ್ತಿದ್ದೆ, ಅಥವಾ ಯಾವುದೋ ಒಂದು ಧಾರ್ಮಿಕ ಕೇಂದ್ರದ ಬಗ್ಗೆ ವೈಯಕ್ತಿಕವಾಗಿ ನಿಂದನೆ ಮಾಡಿದ್ರೆ ನಾನು ಒಪ್ತಿದ್ದೆ. ಬಟ್ ಇಲ್ಲಿ ಕಾನೂನು ಇದಕ್ಕೆಲ್ಲ ಅವ ಕಾನೂನಿನಡಿಯಲ್ಲಿ ಪ್ರಕರಣ ದಾಖಲು ಮಾಡ್ಲಿಕ್ಕೆ ಇದಕ್ಕೆಲ್ಲ ಅವಕಾಶ ಇದ್ರೂ ಕೂಡ ಇಲ್ಲಿ ಫಿರ್ಯಾದಿದಾರನ್ನೇ ಖುದ್ದು ಏನ್ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ ಸಂತೋಷ್ ಬಿ ಎಲ್ ಸಂತೋಷ್ ಅವರ ವೈಯಕ್ತಿಕ ನಿಂದನೆ ಆಗಿದೆ ಅಂತ ಹೇಳ್ತಿದ್ದಾರೆ. ಆದ್ರೆ ಬಿ ಎಲ್ ಸಂತೋಷ್ ಅವರು ಇದರ ಬಗ್ಗೆ ಯಾವುದೇ ಕಾನೂನು ಕ್ರಮ ತೆಗೆದುಕೊಳ್ಳದೇ ಇರುವುದರಿಂದ ಇದನ್ನು ಯಾಕೆ ಅವರನ್ನು ಈಗ ನಿಜವಾಗಿ ಮಹೇಶ್ ಶೆಟ್ಟಿ ಅವರು ಖುದ್ದು ಠಾಣೆಗೆ ಬಂದಿದ್ದಾರೆ, ತನಿಖೆಗೆ ಎಲ್ಲ ಸಹಕಾರ ಕೊಟ್ಟಿದ್ದಾರೆ, ಅವರ ಬಂಧನ ಯಾಕೆ ಅನಿವಾರ್ಯತೆ ಇತ್ತು? ಇವನ್ನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ನ ಗೈಡ್ಲೈನ್ಸ್ ಇದೆ. ಆ ಗೈಡ್ಲೈನ್ಸ್ ಪ್ರಕಾರ ಏಳು ವರ್ಷದ ಕೆಳಗಿನ ಪನಿಷ್ಮೆಂಟ್ ಇರುವವರನ್ನು ಬಂಧಿಸುವಂತ ಅನಿವಾರ್ಯತೆ ಕಂಡು ಯಾವಾಗ ಬಂಧಿಸಬಹುದು? ಒಂದು ವೇಳೆ ಅವರಿಂದ ಯಾವುದಾದ್ರು ಸಾಕ್ಷಿ ನಾಶ ಆಗುವಂತ ಸಂದರ್ಭಗಳಿದ್ರೆ ಅವರನ್ನು ಬಂಧಿಸಬಹುದು, ಅಥವಾ ಆ ಯಾವುದೇ ಥ್ರೆಟ್ ಅಥವಾ ಭಯಪಡಿಸುವಂತ ಆ ಘಟನೆಗಳು ನಡೆದಿದ್ರೆ ಬಂಧಿಸಬಹುದಿತ್ತು. ಅಂಥದ್ದು ಯಾವುದೇ ನಡಿ ನಡೀಲಿಲ್ಲ. ಅಭಿಯೋಜನೆ ಅಥವಾ ಪೊಲೀಸರ ಸಾಕ್ಷಿಗಳಿಗೆ ಯಾವುದೇ ತೊಂದರೆ ಕೊಟ್ಟಿಲ್ಲ. ಆ ಸ್ವ ಇಚ್ಛೆಯಿಂದಲೇ ಅವರ ಗಾಡಿಯಿಂದಲೇ ಅವರು ಬಂದಿದ್ದಾರೆ. ವಿಶೇಷವೇನೆಂದ್ರೆ ಮೊನ್ನೆ ಇಪ್ಪತ್ತನೇ ತಾರೀಕಿಗೆ ಅವರ ತಿಮ್ಮರೋಡಿ ಅವರ ಹೆಂಡತಿಗೆ ನೋಟಿಸ್ ಕೊಟ್ಟಿದ್ದಾರೆ ವಿನ ಆರೋಪಿ ಮಹೇಶ್ ತಿಮರೋಡಿ ಅವರಿಗೆ ನೋಟಿಸ್ ಕೊಡ್ಲಿಲ್ಲ, ಸರಿಯಾ? ಆ ನಂತರ ಕೆಲವೊಂದು ಬೆಳವಣಿಗೆ ನೋಡಿದ್ರೆ ಇದು ಎಲ್ಲೋ ಒಂದ್ ಕಡೆ ಇದರ ಹಿಂದೆ ಕಾಣದ ಕೈ ಇದೆ ಅಂತ ಅನಿಸುತ್ತೆ.
ಹೆಂಡತಿಗೆ ನೋಟಿಸ್ ಕೊಟ್ಟು ಗಂಡನನ್ನು ಅರೆಸ್ಟ್ ಮಾಡುವ ಪ್ರಕ್ರಿಯೆ ನಡೀತಾ?
ಅಲ್ಲ, ಅದಕ್ಕಿಂತ ಮೊದಲು ಕೂಡ ನೋಟಿಸ್ ಕೊಟ್ಟಿದ್ದಾರೆ, ಕೊಟ್ಟು ಬರ್ಲಿಲ್ಲ ಎಂಬ ಕಾರಣಕ್ಕಾಗಿ ಎರಡನೇ ನೋಟಿಸ್ ಇಶ್ಯೂ ಮಾಡಿದ್ದಾರೆ.
ಈಗ ಬಿ ಎಲ್ ಸಂತೋಷ್ ಅವರ ಬಗ್ಗೆ ಮಾತನಾಡಿದಂತ ವಿಚಾರ ಅದು ಮಾನನಷ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಿದ್ದಲ್ವಾ?
ಹ್ಮ್ ಇದು ನೂರಕ್ಕೆ ನೂರು ಸರಿಯಾದಂತ ಪ್ರಶ್ನೆ. ಯಾಕಂದ್ರೆ ವಯ ಈಗ ಸಾರ್ವಜನಿಕ ಜಾಲತಾಣದಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯ ಮಾನಕ್ಕೆ ಕುಂದು ತರುವಂತ ಯಾವುದೇ ಪ್ರಸಾರವನ್ನು ಮಾಡಿದಲ್ಲಿ ಅದು ಅದಕ್ಕಿಂತ ಸಪರೇಟ್ ಕಾಯ್ದೆ ಇದೆ, ಕಲಂ ಇದೆ, ಸರಿಯಾ? ಆ ಕಲಂ ನಡಿಯಲ್ಲಿ ಆ ಫಿರ್ಯಾದಿದಾರ ಕೋರ್ಟಿನಲ್ಲಿ ಖಾಸಗಿ ಫಿರ್ಯಾದಿಯನ್ನು ಹೂಡ್ಬೇಕಾಗತ್ತೆ, ಸರಿಯಾ? ಆದ್ರೂ ಇಲ್ಲಿ ಎಲ್ಲೋ ಒಂದು ಕಡೆ ಕಾಣದ ಕೈ ಕೆಲಸ ಮಾಡಿದೆ ಅಂತ ನನ್ಗೆ ಸ್ಪಷ್ಟವಾಗಿ ಒಬ್ಬ ನ್ಯಾಯವಾದಿಯಾಗಿ ನನ್ಗೆ ಅನಿಸಿದ್ದಿದೆ.
ಯಾವೆಲ್ಲ ಸೆಕ್ಷನ್ಗಳು ಹಾಕಿದ್ರು? Section
sir, B N S ಕಲಂ ನೂರ ತೊಂಬತ್ತಾರು ಸಬ್ ಕ್ಲಾಸ್ ಒನ್, ಆ ನಂತರ ಮುನ್ನೂರ ಐವತ್ತೆರಡು ಮತ್ತೆ ಮುನ್ನೂರ ಐವತ್ತ ಮೂರು ಸಬ್ ಕ್ಲಾಸ್ ಎರಡರ ಪ್ರಕಾರ ಪ್ರಕರಣ ದಾಖಲಾಗಿದೆ. ಅದರಲ್ಲಿ ಒಂದು ಬೇಲೇಬಲ್ ಪ್ರಕರಣ ಇರೋದು ಇದೆ, ಅದು ಮುನ್ನೂರ ಐವತ್ತೆರಡು is A bailable. ಅದರಲ್ಲಿ ಪನಿಷ್ಮೆಂಟ್ ಎರಡು ವರ್ಷ ಮತ್ತು ದಂಡ ಇರುವುದರಿಂದ ಅದು ಬೇಲೇಬಲ್. ಒಂದು ವೇಳೆ ಇದು ಬೇಲೇಬಲ್ ಸೆಕ್ಷನ್ ಹಾಕಿದ್ರೆ ಅದು ಠಾಣೆಯಲ್ಲಿ ಬೇಲ್ ಸಿಗುವಂತ ಸಾಧ್ಯತೆ ಇತ್ತು.
ಆ ಈಗ ಯಾವ ಕಾರಣಕ್ಕೆ ಅವರಿಗೆ ಬೇಲ್ ಸಿಗ್ಲಿಲ್ಲ?
ಸರ್, ಈಗ ಈ ಪ್ರಕರಣದಲ್ಲಿ ನಾವು ನಿನ್ನೆ ಬೇಲ್ ಅಪ್ಲಿಕೇಶನ್ ಮೂವ್ ಮಾಡಿದ್ದೇವೆ. ಆ ಅಲ್ಲಿ ಅಭಿಯೋಜನೆ ಅಭಿಯೋಜನೆಯವರಿದ್ರು. ಅಭಿಯೋಜನೆಯವರಿಗೆ ಕೂಡ ಅದಕ್ಕೆ ಆಕ್ಷೇಪಣೆ ಹಾಕ್ಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆ. ಒಂದು ವೇಳೆ ಅದು ಬೇಲೇಬಲ್ ಒಫೆನ್ಸ್ ಆದ್ರೆ ಅದಕ್ಕೆ ಯಾವುದಕ್ಕೂ ಅವಕಾಶ ಇರಲಿಲ್ಲ. ಇಲ್ಲಿ ಅಭಿಯೋಜನೆಯವರಿಗೆ ನಾವು ಮನವಿ ಕೂಡ ಮಾಡಿಕೊಂಡಿದ್ದೇವೆ. ಯಾಕಂದ್ರೆ ಒಬ್ಬ ಹಿಂದೂ ನಾಯಕ, ಆನಂತರ ಹೋರಾಟಗಾರ, ಆ ನೊಂದವರ ಪಾಲಿನ ನೊಂದವರ ಪರವಾಗಿ ನಿಂತವರು, ಅವರ ಅವರು ಎಲ್ಲಿ ಕೂಡ ದರೋಡೆ, ವಂಚನೆ ಅಥವಾ ಕೊಲೆ ಅಥವಾ ಸುಲಿಗೆ ಯಾವುದನ್ನು ಮಾಡದವರು, ಸರಿಯಾ? ಅವರ ಕಾನೂನು ಪ್ರಕಾರವಾಗಿ ಅವರು ಹೋರಾಟವನ್ನು ಮಾಡಿದವರು, ಅವರಿಗೆ ಜಾಮೀನು ಕೊಡ್ಬೇಕು ಅಂತ ನಾವು ನ್ಯಾಯಾಲಯದಲ್ಲಿ ಮನವಿ ಮಾಡಿದ್ದೇವೆ. ಅನಂತರ ಅಭಿಯೋಜನೆಯವರು ಹೇಳಿದ್ರು, ನಂಗೆ ಆ ಪೊಲೀಸ್ ಇಲಾಖೆಯಿಂದ ಅಂದ್ರೆ ತನಿಖಾಧಿಕಾರಿಯಿಂದ ನನಗೆ ಅದಕ್ಕೆ ಸಂಬಂಧಪಟ್ಟ ಆಕ್ಷೇಪಣೆ ಬರಬೇಕು, ಆ ನಂತರ ನಾನು ಹಾಕ್ತೇನೆ ಅಂತ ಹೇಳಿದ್ರು. ಅದರಿಂದ ನಾಳೆ ಇಪ್ಪತ್ತ ಮೂರನೇ ತಾರೀಕಿಗೆ ಇದರ ಆ ಇದಕ್ಕೆ ಸಂಬಂಧಪಟ್ಟಂತೆ ಆ ಆಕ್ಷೇಪಣೆಯನ್ನು ಸಲ್ಲಿಸಲಿಕ್ಕಿದ್ದಾರೆ.
ಸ-
ಆ ನಂತರ ವಾದ ವಿವಾದಗಳು ನಡೆಯಲಿಕ್ಕಿದೆ.
ಸ- ಸಂಬಂಧಪಟ್ಟ ಸರ್ಕಾರಿ ವಕೀಲರು ಅಲ್ಲೇ ಇದ್ರು ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಅವ್ರಿಗೆ ಅಲ್ಲೇ ಅದೇ ಕೂಡಲೇ ತಕ್ಷಣ ಹಾಕ್ಲಿಕ್ಕೆ ಬರ್ತಾ ಇತ್ತಲ್ವ, ಯಾಕೆ ತಡ ಮಾಡಿದ್ರು?
ಸರ್, ಇಲ್ಲ ಇಲ್ಲ ಇಲ್ಲಿ ಇಲ್ಲಿ ಏನಂದ್ರೆ ಇದು ನಾನ್ ಬೇಲೇಬಲ್ ಒಫೆನ್ಸ್ ಆಗಿರುವುದರಿಂದ ಆ ಪೊಲೀಸ್ ಇಲಾಖೆಯಿಂದ ಆಕ್ಷೇಪಣೆಯನ್ನು ಪಡಿಬೇಕಾಗತ್ತೆ. ಆ ನಂತರ ಆ ಸಂಬಂಧಪಟ್ಟ ಪಿ ಪಿ ಅವರು, ಎ ಪಿ ಸಹಾಯಕ ಅಭಿಯೋಜಕರು ಕೂಡ ಅದಕ್ಕೆ ಸಂಬಂಧಪಟ್ಟಂತ ಆಕ್ಷೇಪಣೆ ಮತ್ತೆ ಅದಕ್ಕೆ ಯಾವ್ದಾದ್ರು ದಾಖಲಾತಿ ಇದ್ರೆ ಅದನ್ನು ಸಲ್ಲಿಸಿಕೊಂಡು ಆ ನಂತರ ಆ ವಾದ ವಿವಾದಗಳು ನಡೀಲಿಕ್ಕಿದೆ ಸರ್.
ಈಗ ಹೈಕೋರ್ಟ್ ವಕೀಲರಿಂದ ಹಿಡಿದು ಕೆಲವೊಂದು ವಕೀಲರು ಈಗಾಗಲೇ ಪತ್ರಿಕೆ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ಇದಕ್ಕೆ ಅದ್ ತಕ್ಷಣ ಬೇಲ್ ಕೊಡ್ಬೇಕಿತ್ತು ನ್ಯಾಯಾಲಯ ಅಂತ.
ಅಲ್ಲ, ಖಂಡಿತವಾಗಿ ಕೊಡ್ಬೇಕಿತ್ತು. ಆ ನಾವು ಕೂಡ ಅದನ್ನೇ ಮನವ ಮನವರಿಕೆ ಮಾಡಿದ್ದೇವೆ. ಅಷ್ಟೇ ಅಲ್ಲ, ಸುಪ್ರೀಂ ಕೋರ್ಟಿನ ಮತ್ತು ಕರ್ನಾಟಕ ಉಚ್ಚ ನ್ಯಾಯಾಲಯದ ತೀರ್ಪುಗಳನ್ನು ಕೂಡ ನಾವು ನ್ಯಾಯಾಲಯಕ್ಕೆ ಸಲ್ಲಿಸಿಕೊಂಡಿದ್ದೇವೆ. ಆ ಆದ್ರೆ ಎಲ್ಲೋ ಒಂದು ಕಡೆ ನ್ಯಾಯಾಲಯಕ್ಕೆ ಆ ಅಭಿಯೋಜನೆ ಇಲಾಖೆಯಿಂದ ಆಕ್ಷೇಪಣೆ ಸಲ್ಲಿಸದೇ ಇರುವುದರಿಂದ ಅದು ಒಂದು ದಿನ ಕಾಲಾವಕಾಶ ಅವರು ಕೇಳಿರುವುದರಿಂದ ನ್ಯಾಯಾಲಯ ಅವರಿಗೆ ಕಾಲಾವಕಾಶವನ್ನು ಕೊಟ್ಟಿದೆ ಅಂತ ಹೇಳ್ಬೋದು.
ಈಗ ಈಗ ಒಂದು ದಿನದ ಕಾಲಾವಕಾಶ, ಈಗ ನಾಳೆ ಖಂಡಿತ ಬೇಲ್ ಆಗ್ತದೆ ಅಂತ ನಂಬಿಕೆ ಇದೆ ನಿಮ್ಗೆ?
ಹ್ಮ್ ಸರ್, ನನ್ನ ಅನುಭವದ ಪ್ರಕಾರ ನಾಳೆ ಅಭಿಯೋಜನೆಯವರು ಸಲ್ಲಿ ಆಕ್ಷೇಪಣೆಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿಕೊಳ್ಳಿಕ್ಕಿದ್ದಾರೆ. ಆ ನಂತರ ನ್ಯಾಯಾಲಯದಲ್ಲಿ ಆ ತಿಮರೋಡಿ ಪರವಾಗಿ ನಾನು ವಾದ ಮಂಡಿಸ್ಲಿಕ್ಕಿದ್ದೇನೆ. ಆ ನಂತರ ಅಭಿಯೋಜನೆಯವರು ಕೂಡ ಅದಕ್ಕೆ ವಾದ ಮಂಡಿಸ್ಲಿಕ್ಕಿದ್ದಾರೆ. ನನ್ನ ಪ್ರಕಾರ ನೂರಕ್ಕೆ ತೊಂಬತ್ತ ಒಂಬತ್ತು ಪರ್ಸೆಂಟ್ ಬೇಲ್ ಖಂಡಿತ ಆಗುತ್ತೆ. ಯಾರು ಅದರ ಬಗ್ಗೆ ಅನುಮಾನವೇ ಬೇಡ. ಯಾಕಂದ್ರೆ ಇದೇನು ದೊಡ್ಡ ಪ್ರಕರಣ ಅಲ್ಲ, ಹೀನಿಯಸ್ ಕ್ರೈಮ್ ಅಲ್ಲ. ಎಲ್ಲಿ ಕೂಡ ಇದು ಪನಿಷ್ಮೆಂಟ್ ಡೆತ್ ಆರ್ ಅಥವಾ ಲೈಫ್ ಇಂಪ್ರಿಸನ್ಮೆಂಟ್ ಇಲ್ಲ. ಏನೇ ಇರುವುದಾದ್ರೆ ಒಂದು ಅಪ್ಡೇಟ್ ಒಂದು ತ್ರೀ ಇಯರ್ಸ್ ಪನಿಷ್ಮೆಂಟ್ ಇದೆ, ಅದರ ಒಂದು ಬೇಲೇಬಲ್ ಇದೆ, ಮತ್ತೆ ದಂಡವನ್ನು ವಿಧಿಸಬಹುದಂತ ಇದೆ. ಇದೆಲ್ಲವನ್ನು ನಾವು ನ್ಯಾಯಾಲಯಕ್ಕೆ ನಾಳೆ ಮನವರಿಕೆ ಮಾಡ್ಲಿಕ್ಕಿದ್ದೇವೆ. ನನ್ನ ಆ ಅನುಭವದ ಮಟ್ಟಿಗೆ ನಾಳೆ ಅವರಿಗೆ ಬೇಲ್ ಸಿಗುವಂತ ಸಾಧ್ಯತೆ ನೂರಕ್ಕೆ ನೂರು.
ಇಷ್ಟೊಂದು ಅಂದ್ರೆ ಎಷ್ಟೊಂದು ದೊಡ್ಡ ಕ್ರೈಮ್ ಅಲ್ಲ ಇದು. ಇಷ್ಟು ಹೈ ಡ್ರಾಮಾ ಕ್ರಿಯೇಟ್ ಮಾಡೋಕೆ ಪೊಲೀಸ್ನವರಿಗೆ ಅಗತ್ಯ ಇತ್ತ, ಪೊಲೀಸ್ ಇಲಾಖೆಗೆ ಅಗತ್ಯ ಇತ್ತ ಅಂತ?
ಹ್ಮ್
ಇಷ್ಟೊಂದು ಹೈ ಡ್ರಾಮಾ ಕ್ರಿಯೇಟ್ ಮಾಡಿ ಜನಗಳ ದುಡ್ಡನ್ನ, ಸರ್ಕಾರಿ ದುಡ್ಡನ್ನ ವೇಸ್ಟ್ ಮಾಡುವಂತ ಅಗತ್ಯ ಇತ್ತ ಅಂತ?
ಸರ್, ಆ ಮಹೇಶ್ ತಿಮರೋಡಿ ಅವರು ಆ ಒಬ್ಬ ಹೋರಾಟಗಾರ, ಅವರಿಗೆ ಅಷ್ಟೇ ಬೆಂಬಲಿಗರಿದ್ದಾರೆ. ಮತ್ತೆ ಸೌಜನ್ಯ ಪ್ರಕರಣಗಳಲ್ಲಿ ಅವರು ತುಂಬಾ ತನ್ನನ್ನು ಸಕ್ರಿಯವಾಗಿ ಅವರು ಆ, ಬಳಸಿಕೊಂಡವರು. ಅಷ್ಟೇ ಅಲ್ಲ, ಅದಕ್ಕಾಗಿ ಆ ಹೆಣ್ಣು ಮಗಳಿಗಾಗಿ ಅವರು ಆ ತನ್ನ ಹೋರಾಟವನ್ನು ಆರಂಭಿಸಿದವರು. ಅಷ್ಟೇ ಅಲ್ಲ, ನೊಂದವರಿಗೆ, ನೊಂದವರ ಬದುಕಿಗೆ, ನೊಂದವರು ಯಾರು ನೊಂದಿದ್ದಾರೆ, ಯಾರಿಗೆ ಅನ್ಯಾಯ ಆಗಿದೆ ಅವರ ಪರವಾಗಿ ಒಂದು ಧ್ವನಿ ಎತ್ತಿದವರು. ಅಷ್ಟೇ ಅಲ್ಲ, ಅವರಿಗೆ ಅಷ್ಟು ಬೆಂಬಲಿಗರಿರುವುದರಿಂದ ನಾಳೆ ಎಲ್ಲಾದ್ರೂ ಒಂದ್ ವೇಳೆ ಶಾಂತಿ ಭಂಗ ಆಗುವಂತ ಸಾಧ್ಯತೆ ಇದೆ, ಅಥವಾ ಅವರ ಆ ಅನುಯಾಯಿಗಳಿಂದ ಅಥವಾ ಬೆಂಬಲಿಗರಿಂದ ನಾಳೆ ಅವರ ಬಂಧನ ಆದ್ರೆ ನಾಳೆ ಸಮಸ್ಯೆ ಆಗುವಂತ ಸಾಧ್ಯತೆ ಇರುವುದರಿಂದ ಪೊಲೀಸ್ನವರು ಅದಕ್ಕೆ ಸಂಬಂಧಪಟ್ಟ ಕಟ್ಟುನಿಟ್ಟಿನ ಕಾನೂನು ಕ್ರಮವನ್ನು ಕೈಗೊಂಡಿದ್ದಾರೆ. ಅದರಲ್ಲಿ ಯಾವುದೇ ಅನುಮಾನ ಬೇಡ ನಮ್ಗೆ.
ಈಗ ಒಂದು ಕೊನೆಯದಾಗಿ ನಾನು ಕೇಳುವಂಥದ್ದು, ಈಗ ಯಾರು ಅಲ್ಲಿನ ನ್ಯಾಯಾಲಯದಲ್ಲಿ ಮಾಧ್ಯಮಗಳಿಗೆ ಪ್ರವೇಶ ಇರಲಿಲ್ಲ. ಆಕ್ಚುಲಿ ಮಾಧ್ಯಮಗಳ ಎದುರುಗಡೆ ಆಗ್ಬೇಕಿತ್ತು ಇಂಥ ಪ್ರಕರಣದಲ್ಲಿ. ಸರ್ವ ಸಾಕಷ್ಟು ಜನರ ನಿರೀಕ್ಷೆ ಇದೆ, ಅಲ್ಲಿ ಏನಾಗಿದೆ ಒಳಗಡೆ ಅಂತ ಸಾರ್ವಜನಿಕರಿಗೆ ಗೊತ್ತಿಲ್ಲ, ಮಹೇಶ್ ಶೆಟ್ಟರ ಅಭಿಮಾನಿಗೆ ಗೊತ್ತಿಲ್ಲ, ಅಥವಾ ಅದು ಅವರ ವಿರೋಧಿಗಳಿಗೆ ಗೊತ್ತಿಲ್ಲ. ಏನಾಯ್ತು ಅಲ್ಲಿ, ಏನ್ ನಡೀತು ಅಂತ ಅದನ್ನು ವಿವರವಾಗಿ ಅಂತ ಹೇಳ್ಬೋದಾ ಸ್ವಲ್ಪ?
ಪ್ರಥಮವಾಗಿ ನಾವು ಮಹೇಶ್ ತಿಮರೋಡಿ ಅವರ ವಕಾಲತ್ತನ್ನು ನಾವು ನ್ಯಾಯಾಲಯಕ್ಕೆ ಸಲ್ಲಿಸಿಕೊಂಡಿದ್ದೇವೆ. ಆ ನಂತರ ಬೇಲ್ ಅಪ್ಲಿಕೇಶನ್ ಅನ್ನು ನಾವು ಮೂವ್ ಮಾಡಿದ್ದೇವೆ ಸರ್. ಬೇಲ್ ಅಪ್ಲಿಕೇಶನ್ ಮೂವ್ ಮಾಡಿದಂತ ಸಂದರ್ಭ ಆ ಅವರ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಇದೆ ಅಂತ ಹೇಳಿದ್ರು ಅಭಿಯೋಜನೆ ಪರವಾಗಿ. ಆ ನಂತರ ನಾವು ಇಂಟರಿಮ್ ಬೇಲ್ ಕೇಳಿದ್ದೇವೆ. ಸರ್, ಇಂಟರಿಮ್ ಬೇಲ್ ಕೊಡಬೇಕು, ಯಾಕಂದ್ರೆ ನಾನು ಅವರೊಟ್ಟಿಗೆ ಆ ಠಾಣೆಯಲ್ಲಿ ಕೂಡ ಇದ್ದೆ, ಮೆಡಿಕಲ್ ಅಲ್ಲಿ ಇದ್ದೆ. ಅವರ ಆರೋಗ್ಯದ ಮೇಲೆ ಅವರ ಆರೋಗ್ಯದ ಭಯ ಇದೆ ನನಗೆ, ಸರಿಯಾ? ಯಾಕಂದ್ರೆ I B P one ninety thirty one thirty ಇತ್ತು. ಅದರಿಂದ ಮತ್ತೆ ಅಷ್ಟೇ ಅಲ್ಲ, ಅವರಿಗೆ ಆಸ್ಪತ್ರೆಯಲ್ಲಿ ಕೂಡ ಒಂದು ಆ ಬೊಂಡವನ್ನು ಕೂಡ ಕೊಟ್ಟಿದ್ರು, ಯಾಕಂದ್ರೆ ಅವರ ಬಿ ಪಿ ಕಂಟ್ರೋಲ್ಗೆ ಬರಬೇಕು. ಮತ್ತೆ ನಾನು ಖುದ್ದು ನಾನು ವೈದ್ಯ ವೈದ್ಯರಲ್ಲಿ ಕೂಡ, ಅವರನ್ನು ಪರೀಕ್ಷೆ ಮಾಡಿದಂತ ವೈದ್ಯರಲ್ಲಿ ಕೂಡ ನಾನು ಮಾತಾಡಿದ್ದೇನೆ. ಬಿ ಪಿ ವೇರಿಯೇಷನ್ ಇದೆ, ಮತ್ತೆ ಇ ಸಿ ಜಿ ಅನ್ನು ಕೂಡ ಮಾಡಿದ್ರು. ನಾನು ಹೇಳಿದ್ದೇನೆ ಡಾಕ್ಟರ್ ಹತ್ರ, ಡಾಕ್ಟ್ರೇ, ಯಾವುದೇ ಯಾವುದೇ ಸಂದರ್ಭದಲ್ಲಿ ಅವರಿಗೆ ಆ ಆರೋಗ್ಯದ ಬಗ್ಗೆ ತಾವು ಅವರನ್ನು ಪರೀಕ್ಷೆ ಮಾಡಿದ್ದೀರಿ, ಅದಕ್ಕೆ ಸಂಬಂಧಪಟ್ಟಂತೆ ತಾವು ಸ್ಪಷ್ಟೀಕರಣವನ್ನು ನ್ಯಾಯಾಲಯಕ್ಕೆ ಕೊಡಬೇಕು ಅಂತ ಹೇಳಿದ್ದೇನೆ. ಅದಕ್ಕೆ ಅವರು ಹೇಳಿದ್ದಾರೆ, ಇದರ ಬಗ್ಗೆ ಯಾವುದೇ ಮುಲಾಜಿಲ್ಲ, ನಾನು ಕೂಡ ಅದನ್ನು ಗಮನಿಸಿದ್ದೇನೆ, ಸೂಕ್ಷ್ಮವಾಗಿ ಅವರ ಆರೋಗ್ಯವನ್ನು ನಾನು ಗಮನಿಸಿದ್ದೇನೆ, ಮತ್ತೆ ಅವರಿಗೆ ಒಂದು ಹತ್ತು ನಿಮಿಷ ಬೆಡ್ ರೆಸ್ಟ್ ಕೂಡ ನಾನು ಕೊಡಿಸಿದ್ದೇನೆ, ಮತ್ತೆ ಅವರ ಫಾಲೋಅಪ್ ಟ್ರೀಟ್ಮೆಂಟ್ ಕೂಡ ಅನಿವಾರ್ಯತೆ ಇದೆ ಅಂತ ಹೇಳಿದ್ರು. ಈ ವಿಷಯವನ್ನು ಕೂಡ ನಾನು ನ್ಯಾಯಾಲಯದ ಗಮನಕ್ಕೆ ತಂದಿದ್ದೆ. ನ್ಯಾಯಾಲಯ ಕೂಡ ಒಂದು ವೇಳೆ ನನ್ನ ಕಕ್ಷಿಗಾರರಾದಂತಹ ಮಹೇಶ್ ತಿಮರೋಡಿ ಅವರಿಗೆ ಜೈಲಿನಲ್ಲಿ ಯಾವುದಾದ್ರೂ ಆರೋಗ್ಯದ ಏರುಪೇರು ಕಂಡು ಬಂದಲ್ಲಿ ಅವರನ್ನು ತಕ್ಷಣವೇ ಅವರಿಗೆ ವೈದ್ಯಕೀಯ ನೆರವನ್ನು ಕೂಡ ಕೊಡಬೇಕು ಅಂತ ನ್ಯಾಯಾಲಯ ಸ್ಪಷ್ಟವಾಗಿ ಆ, ತಿಳಿಸಿದೆ.
ಆದ್ರೆ ಅದಕ್ಕೆ ಅವ್ರಿಗೆ ಅಷ್ಟು ಬಿ ಪಿ ಇರುವಾಗ ಅಷ್ಟು ಒನ್ ನೈಂಟಿ ಹೇಳಿದ್ರಿ ನೀವು. ಅದು ಸರ್ಕಾರಿ ವೈದ್ಯರು ಕೊಟ್ಟಂತ ಒಂದು ಅವರ ಆರೋಗ್ಯದ ಬಗ್ಗೆ ಒಂದು ದಾಖಲೆ.
Yes sir.
ಆ ದಾಖಲೆ ಇರುವಾಗ ನ್ಯಾಯಾಲಯ ಅಟ್ಲೀಸ್ಟ್ ಅವ್ರನ್ನ ಹಾಸ್ಪಿಟ್ಲಿಗಾದ್ರೂ ಕಳಿಸ್ಬೋದಿತ್ತಲ್ಲ, ಅಲ್ಲಿ ಯಾಕೆ ತಾರತಮ್ಯ ಆಯ್ತು ಅಂತ?
ಸರ್, ಇದು ಒಂದು ಸೂಕ್ಷ್ಮವಾದ ಪ್ರಕರಣವಾಗಿರುವುದರಿಂದ ಆ ನ್ಯಾಯಾಲಯ ಆ ತೀರ್ಮಾನಕ್ಕೆ ಬಂದಿರ್ಬೋದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ
ಅಲ್ಲ, ಹೆಚ್ಚಿನ ಪ್ರಕರಣದಲ್ಲಿ ಕೆಲವು ಸಲ ಹಾಸ್ಪಿಟ್ಲಿಗೆ ಕೊಟ್ಬಿಡ್ತಾರೆ, ಹೈ ಪ್ರೊಫೈಲ್ ಕೇಸಸ್ಗಳನ್ನು.
ಸರ್. ಈಗ ಏನ್ ಅಲ್ಲ, ತಾವು ಹೇಳಿದ್ದು ಕರೆಕ್ಟ್. ಒಂದು ವೇಳೆ ನಾನು ಕೂಡ ಮಹೇಶ್ ತಿಮರೋಡಿ ಅವರ ಹತ್ರ ನಾನು ಕೇಳ್ಕೊಂಡೆ, ಸರ್ ತಮ್ಗೆ ಯಾವ್ದಾದ್ರು ಹೆಲ್ತ್ ಇಶ್ಯೂ ಇದ್ರೆ ಹೇಳಿ, ಅದಕ್ಕೆ ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ ಇದ್ರೆ ಕೊಡಿ, ನಾನು ಅದನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿಕೊಂಡು ನೀವು ತಮ್ಮ ಪರವಾಗಿ ನಾನು ಅದನ್ನು ಮನವರಿಕೆ ಮಾಡಿಕೊಳ್ಳಿಕ್ಕೆ ಇದ್ದೇನೆ ಅಂತ ನಾನು ನ್ಯಾಯ ಕೇಳ್ಕೊಂಡೆ. ಅದಕ್ಕೆ ಅವರು ಹೇಳಿದ್ರು ನನ್ನ ಹೆಲ್ತ್ ಇಶ್ಯೂ ಸ್ವಲ್ಪ ಬಿ ಪಿ ಎಲ್ಲ ಅಂತ ಹೇಳಿದ್ರು. ಆ ಮತ್ತೆ ಅವರು ದೂರದಿಂದ ಜರ್ನಿ ಆಗಿರುವುದರಿಂದ ಎಲ್ಲೋ ಒಂದ್ ಕಡೆ ವೇರಿಯೇಷನ್ ಇದೆ. ಮತ್ತೆ ಅವರ ಆರೋಗ್ಯದ ಬಗ್ಗೆ ನಮಗೂ ಖಂಡಿತವಾದಂತ ಕಾಳಜಿ ಇದೆ. ಅವರನ್ನು ನಾನು ಇವತ್ತು ಇಪ್ಪತ್ತೆರಡನೇ ತಾರೀಕಿಗೆ ನಾನು ಖುದ್ದು ಅವರನ್ನು ಜೈಲಿಗೆ ಹೋಗಿ ಅವರನ್ನು ಭೇಟಿ ಮಾಡ್ಲಿಕ್ಕೆ ಇದ್ದೇನೆ. ಮುಂದಿನ ಕಾನೂನು ಕ್ರಮದ ಏನ್ ಮಾಡ್ಬೇಕು ಅದನ್ನು ನಾವೆಲ್ಲವನ್ನು ನಾವು ಮಾಡ್ಲಿಕ್ಕೆ ಸಿದ್ಧರಿದ್ದೇವೆ
ಗಿರೀಶ್ ಮಠಣ್ಣವರು ಇದಕ್ಕೆ ಸಂಬಂಧಪಟ್ಟು ಏನಾದರೂ ನಿಮ್ಮ ಹತ್ರ ಮಾತನಾಡಿದಾರ?
ಸರ್. ಗಿರೀಶ್ ಮಟ್ಟಣ್ಣನವರು ನನ್ನ ನನ್ನೊಟ್ಟಿಗೆ ನಿರಂತರ ಸಂಪರ್ಕದಲ್ಲಿದ್ದಾರೆ. ಆ ಎಲ್ಲಿ ಕೂಡ ಎಲ್ಲಿ ಕೂಡ ಆ ಮಹೇಶ್ ತಿಮರೋಡಿ ಅವರಿಗೆ ಆ ಅನ್ಯಾಯ ಆಗದಾಗೆ ಅವರು ಅವರು ನಿನ್ನೆ ಕೂಡ ಅವರು ನನಗೆ ಹೇಳಿದ್ರು, ಸರ್ ತಾವು ಮಹೇ ಮಹೇಶಣ್ಣನೊಟ್ಟಿಗೆ ಇರ್ಬೇಕು, ಅವರೊಟ್ಟಿಗೆ, ಯಾಕಂದ್ರೆ ಅವರೊಟ್ಟಿಗೆ ಹಾಸ್ಪಿಟಲ್ಗೆ ಹೋಗ್ಬೇಕು, ಮತ್ತೆ ಅವರೊಟ್ಟಿಗೆ ಅವರ ಪೊಲೀಸ್ ಅವರನ್ನು ತನಿಖೆ ಮಾಡುವಾಗ ಕೂಡ ತಾವು ಇರ್ಬೇಕು ಅಂತ ಹೇಳಿಕೊಂಡ್ರು. ಅದಕ್ಕೂ ನಾನು ಬದ್ಧ ಇದ್ದೆ. ಮತ್ತೆ ಅವರೊಟ್ಟಿಗೆ ನಾನು ಅವರು ನ್ಯಾಯಾಲಯಕ್ಕೆ ಅವರನ್ನು ಪ್ರೊಡ್ಯೂಸ್ ಮಾಡುವವರೆಗೆ ನಾನು ಅವರೊಟ್ಟಿಗೆ ಇದ್ದೇನೆ
ಇಷ್ಟು ನಮ್ಮ ವಿಜಯ್ ವಾಸು ಪೂಜಾರಿ ಅವರ ಮಾತು. ಇನ್ನು ವಿಚಾರಗಳನ್ನ ನೆಕ್ಸ್ಟ್ ಅಪ್ಡೇಟ್ಗಳನ್ನ ಅವನು ಪಡಿತಾ ಹೋಗೋಣ. ನಾಳೆ ಖಂಡಿತವಾಗಿ ಜಾಮೀನಾಗ್ತದೆ ಅನ್ನುವಂಥ ಅವರ ಭರವಸೆ ಸತ್ಯವಾಗ್ಲಿ. ಈ ಎಲ್ಲ ಏನು ಹಿಂದೆ ಇವರ ಬಿದ್ದು ಇವರಿಗೆ ತೊಂದರೆ ಕೊಡ್ಲಿಕ್ಕೆ, ಮಹೇಶ್ ಶೆಟ್ಟಿಗೆ ತೊಂದರೆ ಕೊಡ್ಲಿಕ್ಕೆ ಯಾವ ದುಷ್ಟಶಕ್ತಿಗಳೆಲ್ಲ ಕಾಣದ ಕೈಗಳೆಲ್ಲ ಆಟ ಆಡ್ತಾ ಇವೆ, ಆ ಕಾಣದ ಕೈಗಳಿಗೆಲ್ಲವೂ ಸ್ವಲ್ಪ ಮೌನ ಆಗಿ ಅವರಿಗೆ ನಾಳೆ ಬೇಲ್ ಸಿಗುವಂತಾಗ್ಲಿ ಅಂತ ಹೇಳ್ತಾ ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದ್ದಕ್ಕೆ ನಿಮಗೆ ವಿಶೇಷವಾದ ಧನ್ಯವಾದಗಳು. ನಮಸ್ತೆ.
ಸರ್. ನಮಸ್ತೆ ಸರ್.